Hey mango, ಹಣ್ಣುಗಳ ರಾಜ ಮಾರ್ಕೆಟಿಗೆ ಬಂದಾಯಿತು ಅಲ್ವಾ? Yes, thank you. One of my most favourite fruit ಅಂದರೆ ಮ್ಯಾಂಗೋ ಆಯಿತಾ. ಮ್ಯಾಂಗೋ ನೋಡಿದ ತಕ್ಷಣ ಅದು ಏನು ಆಸೆ ಆಗೋದು ತಿನ್ನಲಿಕ್ಕೆ ಅಂತ ಇಲ್ಲ. ಸೊ ಇವತ್ತು ನನಗೆ ಆ್ಯಕ್ಚುಲಿ MangoLassi ಕುಡಿಬೇಕಂತ ತುಂಬಾ ಆಸೆ ಆಗ್ತಾ ಇತ್ತು. ಸೊ ಹಾಗಾಗಿ ನಾನು ನಂದಿನಿ ಪಾರ್ಲರ್ ಹೋದಾಗ ಕೇಳಿದೆ ಕೂಡ MangoLassi ಇದೆಯಾ ಅಂತ. ಸೊ ಅವ್ರು ಇಲ್ಲ ಅಂತ ಹೇಳಿದರು, ಸ್ಟಾಕ್ ಇಲ್ಲ ಅಂತ. ಸೊ ತುಂಬ ಫೀಲ್ ಆಯಿತು, ಕುಡಿಬೇಕಂತ ಅನಿಸ್ತಾ ಇತ್ತಲ್ವ. ಆದರೆ ಫೀಲ್ ಮಾಡ್ಕೊಳ್ಳೋಕೆ ಏನಿಲ್ಲ, ಯಾಕಂದರೆ ಕೈಯಲ್ಲೇ ಮ್ಯಾಂಗೋ ಇದೆ. ಮ್ಯಾಂಗೋ ಲಸ್ಸಿನ ಆರಾಮಾಗಿ ಮನೆಯಲ್ಲೇ ಮಾಡ್ಕೊಂಡು ಕುಡಿಬೋದು. ಸೊ ನಿಮಗೂ ಇವಾಗ MangoLassi ಕುಡಿಬೇಕಂತ ಆಸೆ ಆಗ್ತಾ ಇದೆಯಾ? ಹಾಗಾದರೆ ಬನ್ನಿ ಒಟ್ಟಿಗೆ ಕುಡಿಯೋಣ. And welcome back to my channel Ambika's Recipe Garden. MangoLassi ಮಾಡಲಿಕ್ಕೆ ನಾನಿಲ್ಲೊಂದು ಮಿಕ್ಸಿ ಜಾರನ್ನು ತಗೊಂಡಿದ್ದೇನೆ. ಸೊ ಅದಕ್ಕೆ ನಾನೊಂದು ಎರಡರಿಂದ ಒಂದು ಮೂರು ಮ್ಯಾಂಗೋ ಆಗುವಷ್ಟು, ಚಿಕ್ಕ ಚಿಕ್ಕದಾಗಿರೋದ್ರಿಂದ, ದೊಡ್ಡದಾಗಿದ್ದರೆ ಒಂದು ಸಾಕಾಗ್ತದೆ. ಸೊ ಮ್ಯಾಂಗೋ ಪಲ್ಪನ್ನು ತಗೊಂಡಿದ್ದೇನೆ, ಇದನ್ನು ಆ್ಯಡ್ ಮಾಡ್ಕೊಳ್ಳುವ. ಅರ್ಧ ಕಪ್ ಆಗುವಷ್ಟು ಯೋಗರ್ಟನ್ನು ತಗೊಂಡಿದ್ದೀನಿ. ಯೋಗರ್ಟ್ ಇಲ್ಲ ಅಂತಂದರೆ ಗಟ್ಟಿ ಮೊಸರನ್ನು ಕೂಡ ತಗೊಳ್ಬೋದು. ಹಾಗೆ ಸಿಹಿಗೆ ತಕ್ಕಷ್ಟು ಶುಗರ್. ಸೊ ನಾನಿಲ್ಲಿ ಮೂರಿಂದ ನಾಲ್ಕು ಸ್ಪೂನ್ ತೊಗೊಂಡಿದ್ದೇನೆ. ನಿಮಗೆ ಎಷ್ಟು ಸಿಹಿ ಅನುಗುಣವಾಗಿ ನೀವು ತಗೊಳ್ಬೋದು. ಹಾಗೆ ಒಂದು ಅರ್ಧ ಕಪ್ ಆಗುವಷ್ಟು ಹಾಲನ್ನು ತಗೊಂಡಿದ್ದೇನೆ. ಹಾಗೆ ಬೇಕು ಅಂದರೆ ಐಸ್ ಕ್ಯೂಬನ್ನು ತಗೊಳ್ಳುವ, ಇದು ಆಪ್ಷನಲ್, ಬೇಕಂದರೆ ಹಾಕ್ಕೊಳ್ಬೋದು. ಹಾಗೆ ಸ್ವಲ್ಪ ಕಾರ್ಡಮಮ್ ಪೌಡರ್, ಏಲಕ್ಕಿ ಪುಡಿ, ಇದು ಕೂಡ ಆಪ್ಷನಲ್. ಸ್ಮೂತ್ ಸ್ಟ್ರಕ್ಚರ್ ಬರೋ ತನಕ ಚಂದ ಮಾಡಿ ಬ್ಲೆಂಡ್ ಮಾಡ್ಕೊಳ್ಳುವ. ಕ್ರೀಮಿ ಟೆಕ್ಸ್ಚರ್ ಬರೋ ತನಕ ನಾವಿದನ್ನು ಬ್ಲೆಂಡ್ ಮಾಡ್ಕೊಳ್ಳುವ. ತುಂಬ ತಿಕ್ಕಾಗಿದೆ ಅನಿಸಿದರೆ ಅಥವಾ ಸ್ವೀಟ್ ಕಮ್ಮಿ ಅಂತ ಅನಿಸಿದರೆ ಆ್ಯಡ್ ಮಾಡ್ಕೊಳ್ಬೋದು. ತುಂಬ ತಿಕ್ಕಾದರೆ ನೀರನ್ನು ಆ್ಯಡ್ ಮಾಡ್ಕೊಳ್ಬೋದು. ಲಸ್ಸಿ ಒಂದು ಸ್ವಲ್ಪ ತಿಕ್ಕಾಗಿಯೇ ಇರ್ತದೆ. ನೋಡಿ ಎಷ್ಟು ಎಮ್ಮೆಯಾಗಿ ಬಂದಿದೆ.
ಸ್ವಲ್ಪ ಹುಳಿಯಾಗಿ, ಸ್ವಲ್ಪ ಸಿಹಿಯಾಗಿ, ಬೇಕಿದ್ದರೆ ಸ್ವಲ್ಪ ಮ್ಯಾಂಗೋನ ಕಟ್ ಮಾಡಿ ಇಟ್ಕೊಂಡು ಮೇಲ್ಗಡೆಯಿಂದ ಹಾಕೊಳ್ಳೋಣ. ಹಾಗೆ ಸ್ವಲ್ಪ ಪಿಸ್ತಾ. ವಾವ್, ಹೀಗೆ ಕುಡಿತಾ ಇದ್ದರೆ ಹ್ಞೂ ಹ್ಞೂ ಸೂಪರ್. ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ. ಒಂಥರ ಮ್ಯಾಂಗೋ ಹುಳಿ, ಆ ಸಿಹಿ ಎಲ್ಲ ಸೇರಿ ತುಂಬಾ ಅದ್ಭುತವಾಗಿದೆ. ಆ್ಯಂಡ್ ಕಾರ್ಡಮಮ್ ಫ್ಲೇವರ್ ಎಲ್ಲ ಕೂಡ. ಸೊ ಈ ನನ್ನ ರೆಸಿಪಿ ನಿಮ್ಗೆ ಇಷ್ಟ ಆದರೆ ನನ್ನ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಇದರಿಂದಾಗಿ ಮುಂದಿನ ನನ್ನ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ಬರ್ತದೆ. ಸೊ ಯಾರೆಲ್ಲ ಇನ್ನೂ ಸಹ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ನೋಡಿ, ನನಗೆ ಸಪೋರ್ಟ್ ಮಾಡಿ. Thank you so much. ನೀವು ನನಗೆ ತುಂಬಾ ಸಪೋರ್ಟ್ ಮಾಡ್ತಾ ಇದ್ದೀರಾ. ಈ ಸಪೋರ್ಟ್ ಯಾವಾಗಲೂ ಹೀಗೆ ಇರಲಿ. ಬೇಸಿಗೆಗೆ ಈ ಲಸ್ಸಿ ತುಂಬಾ ಚೆನ್ನಾಗಿರುತ್ತೆ. ಸೊ ಆಗಾಗ ನಾವು ಮಾಡ್ಕೊಂಡು ಕುಡಿಬಹುದು. ಅದು ಮ್ಯಾಂಗೋ ಲವರ್ಸ್ ಅಂತೂ ಆ ಮ್ಯಾಂಗೋಲಿ ಎಷ್ಟು ವೆರೈಟಿ ಇದ್ರೂ ಕೂಡ ನಮಗೆ ತೃಪ್ತಿನೇ ಆಗಲ್ಲ, ಅಷ್ಟು ಇಷ್ಟಪಟ್ಟು ಮ್ಯಾಂಗೋನ ತಿಂತೇವೆ. ಸೊ ಮ್ಯಾಂಗೋ ಲವರ್ಸ್ಗಾಗಿ ಈ recipe. So thank you so much. Keep supporting my channel and keep watching my channel. Thank you.